ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಅಂಗವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ davanagere ನಗರದ ಮನೆಗಳಿಗೆ ಭೇಟಿ ನೀಡಿ ಜಾಗೃತಿ ಮೂಡಿಸಿದರು. davanagere ನಗರದ ರೈತರ ಬೀದಿಯ ಮನೆಗಳಿಗೆ ಭೇಟಿ ನೀಡಿದ ಸಚಿವ ಪರಮೇಶ್ವರ್ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಬಗ್ಗೆ ಜಾಗೃತಿ ಮೂಡಿಸಿದರು. ಜೊತೆಗೆ ಪೊಲೀಸ್ ಇಲಾಖೆಯ ಪೋಸ್ಟರ್ ಅನ್ನು ಮನೆಗಳಿಗೆ ಅಂಟಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಇಪ್ಪತ್ನಾಲ್ಕು ಗಂಟೆ ಪೊಲೀಸ್ ನಿಮ್ಮ ಜೊತೆಯಲ್ಲಿರುತ್ತಾರೆ, ಭಯಪಡದೆ ನಿಮಗೆ ಆಗುವ ತೊಂದರೆ ಬಗ್ಗೆ ಮಾಹಿತಿ ನೀಡಿ ಎಂದರು. ಈ ಸಂದರ್ಭದಲ್ಲಿ I G P B R Ravikanthegowda, police ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಪರಮೇಶ್ವರ್ ಹೆಗಡೆ ಮತ್ತು ಜಿ ಮಂಜುನಾಥ್ ಇದ್ದರು.
ಹಾಂ ಹಾಂ ಏ ಯಾರು ಜಾಸ್ತಿ ಜನ ಬರಬೇಡಿ.
ಹಾಂ ಸರಿ ಸರ್.
ಹಾಂ, ಯಾರು ಎಲ್ಲಿದೆ ಇವರು?
ಸಾಕು ಸಾಕು, ಒಬ್ರು ಹೋಗಿ, ಯಾರೋ ಒಬ್ರು ಹೋಗಿ ಬನ್ನಿ ಸರ್, ಬಿಡಿ.
ಹಾಂ ಹಾಂ
ಮೀಡಿಯಾದವರು
ಹಾಂ.
ನಮಗೇನು ತಗೊಳ್ಳಿ.
ಹಾಂ ಏನು ಸಂಬಳ ಬರುತ್ತೆ?
ಕೊಟ್ರು ಪಾಂಪ್ಲೆಟ್ ಇದು ಕೊಡಿ, ಪಾಂಪ್ಲೆಟ್ ಸ್ಟಿಕ್ಕರ್
ಹೌದಾ? ಹಾಂ, ಎಲ್ಲಿ ಮನೆ ಬಾಡಿಗೆ ನೀನಮ್ಮ?
ಪಾಂಪ್ಲೆಟ್
ಹಾಂ, ಅಲ್ಲ, ಏನು ಬಾಡಿಗೆ ಕೊಡ್ತೀಯಾ? ಸ್ವಂತ ಇದೆಯಾ? ಹಾಂ, ಶಬಾಷ್. ಇದು ನೀವೊಂದು ರಿಜಿಸ್ಟ್ರಿ.
ಹಾ ಇಟ್ಕೊಂಡಿದ್ದೀವಿ ಸರ್.
ಹಾಂ ಹಾಂ
ಹಾಂ, ಅದು ಮಾಡಿದ್ವಿ ಸರ್. ಅವ್ರಿಗೆ ತಿಳುವಳಿಕೆಗೆ ಇದೊಂದು ಪತ್ರ ಕೊಡ್ತಾ ಇದ್ದೀವಿ ಸರ್ ಎಲ್ಲರಿಗೂ.
ಹೌದಾ?
ಯಾವ್ಯಾವ ನಂಬರ್ಸ್ ಇದೆ ನಮ್ಮ ಪೊಲೀಸ್ ಠಾಣೆ ನಂಬರು ಸರ್.
ಇದು ನೋಡಿ, ಇಲ್ಲಿ ಪೊಲೀಸ್ ನಂಬರ್ ಇದೆ. ಹಾಂ, ಇದು ಎಸ್ ಪಿ ಅವ್ರದ್ದು, ಇದು ಅಡಿಷ್ನಲ್ ಎಸ್ ಪಿ ಅವ್ರದ್ದು, ಆಮೇಲೆ ಇಲ್ಲಿ ಡಿ ವೈ ಎಸ್ ಪಿದು, ಇಲ್ಲಿ ಇವ್ರದ್ದು ಇನ್ಸ್ಪೆಕ್ಟ್ರದು. ಯಾವ ಸಂದರ್ಭದಲ್ಲಿ ಬೇಕಾದರೂ ನೀನು ಏನಾದರೂ ತೊಂದರೆ ಇದ್ದರೆ ಅಥವಾ ಏನಾರು ಹೇಳಬೇಕಾದ್ರೆ ಹೇಳ್ಬೋದು. ಇಲ್ಲಿಗೆ ಮನೆಗೆ ಪೊಲೀಸ್ ಬರ್ತಾರೆ, ಆಯಿತಾ? ಅವರು ಬಂದು ನಿಮಗೆ ಏನಾರ ತೊಂದರೆ ಇದೆಯಾ ಅಥವಾ ನಿಮಗೆ ಯಾರಾದರೂ ಅಕ್ಕಪಕ್ಕದಲ್ಲಿ ಏನಾದರೂ ಕೂಡ ತೊಂದರೆ ಮಾಡ್ತಿದ್ದಾರಾ ಅಥವಾ ಬೇರೆ ಇನ್ನೇನಾದರೂ ತೊಂದರೆ ಇದೆಯಾ, ಇದನ್ನೆಲ್ಲ ಅವರಿಗೆ ಹೇಳ್ಬೋದು. ಅವ್ರ ಮನೆಗೆ ಬರ್ತಾರೆ, ಬಂದಾಗ ಹೇಳ್ಬೋದು, ಆಯಿತಾ? ಇದನ್ನು ಇಟ್ಕೊಳ್ಳಿ.
ಆ ಸ್ಟಿಕ್ಕರ್ ಅಲ್ಲಿ ಅಂಟಿಸ್ತೀವಿ ಸರ್. ಇದು ಏನೇನು ಇದೆ ಮನೆ ಮನೆ ಪೊಲೀಸಲ್ಲಿ ಅಂತ
ಇದನ್ನು ಏನೇನು ಏನೇನು ಮಾಡ್ಬೋ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇಟ್ ಕೊಟ್ಟಿದ್ದಾರೆ, ಆಯಿತಾ?
ಪಾಂಪ್ಲೆಟ್.
ಇದು ಇಟ್ಕೊಳ್ಬೋದು. ಮನೆ ಮನೆಗೆ ಪೊಲೀಸ್. ಹಾಂ, ನಿಮ್ಮ ಮನೆಗೆ ಪೊಲೀಸ್.
ಕತ್ತರಿ ಮಾತಾಡ.
ಇಲ್ಲ ಇಲ್ಲ ಏ ಇಲ್ಲ ಏ
ಹಾಂ, ನಮಸ್ತೆ. Thank you thank you thank you.
ಇನ್ನೊಂದು pamphlet sir.
ಒಂದು ನಿಮಿಷ. ಹ್ಞೂ
Sir, this is unexpected, sir. This is not organised by us.
ಹಾಂ, ಹೌದು ಹೌದು, ಅದೇ ನೀವು ಕೇಳೋಣ ಅಂತಿದ್ದೆ.
ಇಲ್ಲಿ not organise, ನಮ್ಗೆ ಗೊತ್ತಿಲ್ಲ ಸರ್.
ಹಾಂ,
ಪಾಪ ಅವರೇ ಪ್ರೀತಿಯಿಂದ ಮಾಡ್ತಾರೆ ಸರ್.
ನೋಡಿ, thank you thank you.
ಹಾಂ, ನಿಂತ್ಕೊಳ್ಳಿ. okay.
ಬನ್ನಿ, ಬನ್ನಿ ತಾಯಿ, ಬನ್ನಿ.
Welcome sir.
ಹಾಂ, ಯಾರು ಓನರು?
ನಾವೇ ನಾವೇ ಸರ್.
ಹಾಂ, ಏನು ಹೆಸರು?
ಗೋಪಾಲರಾವ್ ಸಾವಂತ್ ಅಂತೇಳಿ.
ಗೋಪಾಲ್ ರಾವ್ ಸಾವಂತ್. ಇದು ನೋಡಿ,
ದಿನ ಟಿವಿ ನೋಡಾಗಿದ್ದು, ಈಗ ನೋಡಿದ್ವಿ ಟಿವಿ ಒಳಗೆ.
ಮನೆ ಮನೆಗೆ ಪೊಲೀಸ್, ನಿಮ್ಮ ಮನೆಗೆ ಪೊಲೀಸ್ ಬಂದಿದ್ದಾರೆ, ಬರ್ತಾರೆ ಮುಂದೆಯೂ ಕೂಡ. ನಿಮ್ಮ ಕಷ್ಟ ಸುಖ ಕೇಳೋದಕ್ಕೆ ಬರ್ತಾರೆ.
ಕೂತಾಡ್ರಿ ಸರ್, ಕೂತಾಡ್ರಿ ಕೂತಾಡ್ರಿ ಸರ್.
ಹಾಂ, ಏನು ನಾವು ತಪ್ಪು ಭಾವಿಸ್ಕೊಳ್ಳೋದು ಬೇಡ, ನಿಮ್ಮ ಕಷ್ಟ ಸುಖ ಕೇಳಕ್ಕೆ ಬರ್ತಾರೆ. ನಿಮಗೆ ಏನಿದ್ರು ಹೇಳ್ಬೋದು, ಇದರಲ್ಲಿ ಎಲ್ಲ ಕೊಟ್ಟಿದ್ದೀವಿ ನಾವು.
ಭಾಳ ಕಾರ್ಯಕ್ರಮ ನೋಡಿ ಖುಷಿ ಆಯ್ತು ನಮಗೂ.
ಏನೇ ಹಾಂ
ಕೆಲವೊಬ್ಬರಿಗೆ ಸ್ಟೇಷನ್ ಅಂದ್ರೆ ಹೆದರಿಕೆ, ಪೊಲೀಸರು ಅಂದ್ರೆ ಹೆದರಿಕೆ.
ಹಾಂ ಇಲ್ಲ, ಎದುರೋಂಗೆ ಇಲ್ಲ, ಈಗ ಏನಿಲ್ಲ.
ಇವತ್ತು
ಹಾಂ, ಹೋಗಿಬೋದು.
ಒಳ್ಳೆ ಕಾರ್ಯಕ್ರಮ ಸರ್,
ಇಲ್ಲೇ ಅವ್ರು ಬಂದಾಗ ನೀವೇನಾದರೂ ಇದ್ದರೆ ಹೇಳ್ಬೋದು.
ಒಳ್ಳೆ ಕಾರ್ಯಕ್ರಮ ಸರ್, ಭಾರಿ ಒಳ್ಳೆ ಕಾರ್ಯಕ್ರಮ.
ಹಾಂ, ನಿಮ್ಗೆ ಧೈರ್ಯ, ನಿಮಗೆ ನಮ್ಮ ಮನೆಗೆ ಪೊಲೀಸ್ ಇದ್ದಾರೆ ನಮ್ಮ ಜೊತೆಯಲ್ಲಿ.
ಹ್ಞೂ ಮೊದಲು ಬರೀ ಯಾರೋ ಮನೆ ಪೊಲೀಸರು ಬಂದು ಯಾಕೆ ಬಂದ್ರು ಏನು ಅಂತಿದ್ರು.
ಎಲ್ಲ ನಂಬರ್ಸ್ ಇದೆ, ಕೊಡಿ ಆ ಸ್ಟಿಕ್ಕರ್ ಕೊಡಿ.
ಈಗ
ಇಲ್ಲ, ಏ ತೆಗಿಬೇಡ, ಹಂಗೆ ಕೊಡು.
ಈಗ ಏನಾಗಿದೆ ಅಂದ್ರೆ ಪೊಲೀಸ್ನವರು ಒಂಥರ ಫ್ಯಾಮಿಲಿ ಮೆಂಬರ್ ಅನ್ನಂಗೆ ಆಗ್ಬಿಟ್ಟಿದೆ ಸರ್.
ನೋಡಿ, ಹಾಂ, ಅದೇ ನಮ್ಮ ಉದ್ದೇಶ. ಅವರು ನಿಮ್ಮ ಫ್ಯಾಮಿಲಿಗೆ ಮೆಂಬರ್ ಅಂತ ತಿಳ್ಕೊಬೇಕು.
ಈ ಕಡೆ
ಜಿ I G ಅವ್ರದ್ದಿದೆ, ಎಸ್ ಪಿ ಅವ್ರದ್ದಿದೆ,
ಬರ್ರಿ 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 ಭಾಳ ಸಲ ಆಫೀಸಿಗೆ ಬಂದ್ವಿ
ಈ ಕಡೆ ಸಾವಂತರ
ಇಲ್ಲೇ ಅಂಟಿಸ್ಬಿಡ್ತೀನಿ.
ಹ್ಞೂ ಸರ್, ನಾ ಬಿಡಿ ಸರ್.
ಹಾಂ,
ಸಾವಂತ ಈ ಕಡೆ ಫೋಟೋ ತಗೊಂತಾರೆ ಈ ಕಡೆ.
ಆಯ್ತಾ? ಎಲ್ಲರದು ನಂಬರ್ ಇದೆ. ಹಾಂ,
ನಡ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ನಡ್ರಿ ನಡ್ರಿ ನಡ್ರಿ.
ಪೊಲೀಸ್ ಸ್ಕೂಲು ಅಲ್ಲಿಗೆ ಹೋಗೋದಾ? ಓಕೆ. ಹಾಂ, ಇವರೆಲ್ಲ ಮಾತಾಡ್ತೀನಿ.
ಹೋಗ್ಬೇಕಾ ಸರ್ ಅಲ್ಲಿಗೆ? ಸರ್, ಅಲ್ಲಿಗೆ ಹೋಗ್ಬೇಕಾ?
ಹಲೋ, ಏನಪ್ಪ, ಏನು
ಮಕ್ಕಳು ಕಾಯ್ತಾ ಇದ್ದಾರೆ.
ಮನೆಗೆ ಮನೆಗೆ ಪೊಲೀಸ್, ಮನೆ ಮನೆಗೆ ಪೊಲೀಸ್. ನಿಮ್ಮ ಕಷ್ಟ ಸುಖ ಎಲ್ಲ ಕೇಳೋದಕ್ಕೆ ಬರ್ತಾರೆ. They will be very friendly. Police ಬರ್ತಾರೆ ಅಂದ ತಕ್ಷಣ ಹೆದರ್ಕೊಳ್ಳೋದೇನಿಲ್ಲ, ಆಯ್ತಾ? ನಿಮ್ಮ ಮನೆಗೆ ಬಂದು ಕಷ್ಟ ಸುಖ ಕೇಳಿ, ಆಗ್ಬೋದಾ?
ಸರ್, ಒಂದು ರಿಕ್ವೆಸ್ಟ್ Sir, ಒಂದು ರಿಕ್ವೆಸ್ಟ್.
ಹಾಂ, thank you. ಹಾಂ
ಇದು ಟೆಲ್ ಟ್ರಾನ್ಸ್ಫಾರಮ್ಮು ಇದು ಡೆಡ್ ಆಗಿದೆ ಸ್ವಲ್ಪ.
ಹ್ಞೂ,
ನಾವು ಅದನ್ನು ಸ್ವಲ್ಪ ತೆರವುಗೊಳಿಸೋದು.
ಓಕೆ, ಹೇಳೋಣ.